ನಿಮ್ಗೆ ಗ್ಯಾರಂಟಿ ಯೋಜನೆಗಳು ಬೇಕಾ, B P L ration card ಬೇಕಾ? ನಾನು ಯಾಕೆ ಹಿಂಗ್ ಕೇಳ್ತಾ ಇದೀನಿ ಅಂತ ನಿಮ್ಗೆ ಅನಿಸ್ಬೋದು. ಈ ರೇಷನ್ ಕಾರ್ಡ್ ಇರೋದಕ್ಕೆ ತಾನೇ ಗ್ಯಾರಂಟಿ ಯೋಜನೆಗಳನ್ನ ಸವಲತ್ತು ನಾವು ಪಡಿತಾ ಇದೀವಿ. ಅದರಲ್ಲೂ ಅನರ್ಹರೇ ಜಾಸ್ತಿ ಜನ ಇದ್ದಾರೆ. ಎಂಬತ್ ಪರ್ಸೆಂಟ್ ಜನ B P L ration card ಅನ್ನ ಹೊಂದಿದ್ದಾರೆ. ಅವರಿಗೆ ಅದನ್ನ ತಗೊಳ್ಳುವಂತ ಅರ್ಹತೆ ಇಲ್ಲ ಅಂತ ಸರ್ಕಾರ ಈಗ ನಿರ್ಧಾರ ಮಾಡ್ತಾ ಇದೆ. ಅವ್ರನ್ನ ತೆಗೆಯೋ ಕೆಲಸ ಕೂಡ ಮಾಡ್ತಾ ಇದೆ. ಬೆಳಿಗ್ಗೆ ವಿಡಿಯೋದಲ್ಲಿ ಕೂಡ ಹೇಳಿದೆ, ಚೆಕ್ ಮಾಡೋದು ಹೇಗೆ ಅಂತ ಕೂಡ ವಿಡಿಯೋ ಹಾಕಿದೀನಿ. ಸೊ ಇವಾಗ ಆರು ಮಾನದಂಡ ಹೇಳಿದ್ರಲ್ಲ, ಅದ್ರಲ್ಲೂ ಒಂದು ಹೊಸ ಅಪ್ಡೇಟ್ ವರ್ಷನ್ ನಿಮಗೆ ಗೊತ್ತಿದೆಯೋ ಇಲ್ಲೋ ಗೊತ್ತಿಲ್ಲ. ಫೋರ್ ವೀಲರು ಇರಬಾರ್ದು ಅಂತ ಹೇಳಿದ್ರು, ಅದು ವೈಟ್ ಬೋರ್ಡ್ ಇರಬಾರ್ದು ಅಂತ ಹೇಳಿದ್ರಲ್ಲ, ಟ್ರ್ಯಾಕ್ಟರ್ ಸಹಿತ ಇರಬಾರ್ದಂತೆ. ನೀವ್ ರೈತರಾಗಿದ್ದು ಸಾಲ ಮಾಡಿ ತಗೊಂತಿರೋ, ಹೆಂಗ್ ಸೆಕೆಂಡ್ ಹ್ಯಾಂಡ್ ತಗೊಂತಿರೋ ಗೊತ್ತಿಲ್ಲ, ಟ್ರ್ಯಾಕ್ಟರ್ ಇದ್ರು ಸಹಿತ B P L ration card ತಗೊಳಂಗಿಲ್ಲ ಅಂತ ಹೇಳ್ತಾ ಇದಾರಪ್ಪ. ಏನೇ ನಿಮ್ಗೆ ಏನ್ ಅನ್ಸುತ್ತೆ ಕಮೆಂಟ್ ಮಾಡ್ತಾ ಇರಿ. ಇನ್ನ ಸೆಕೆಂಡು, ಮೂರು ಎಕರೆಗಿಂತ ಅಧಿಕ ಜಮೀನ್ ಇರಬಾರ್ದು, ಟ್ಯಾಕ್ಸ್ ಪೇಯರ್ಸ್ ಆಗಿರ್ಬಾರ್ದು, ಅವರು ಸರ್ಕಾರಿ ನೌಕರಿಯಲ್ಲಿ ಇರಬಾರ್ದು, ಒಂದು ಸಾವಿರ ಸ್ಕ್ವೇರ್ ಫೀಟ್ ಗಿಂತ ಹೆಚ್ಚಿಗೆ ಮನೆ ಇರಬಾರ್ದು ಅವ್ರದ್ದು. ಒಂದ್ ತರ್ಟಿ ಫಾರ್ಟಿ ಸೈಟ್ ಅಲ್ಲಾದ್ರೂ ಮನೆ ಕಟ್ಟಿರ್ತಾರ, ನಾಲ್ಕ್ ಮೂರ್ ಹನ್ನೆರಡು, ಹನ್ನೆರಡು ನೂರ್ ಸ್ಕ್ವೇರ್ ಫೀಟ್ ಆತು. ಸೊ ಥೌಸಂಡ್ ಸ್ಕ್ವೇರ್ ಫೀಟ್ ಅಲ್ಲಿ ಮನೆನ ಹೆಂಗೆ ಇರ್ಬೇಕು? ಸರ್ಕಾರದ ಮಾನದಂಡ. ಇನ್ನೂ ಒಂದು, ಒಂದು ಲಕ್ಷದ ಇಪ್ಪತ್ ಸಾವಿರಕ್ಕಿಂತ ಒಳಗಡೆ ನಿಮ್ಮ ವಾರ್ಷಿಕ ಆದಾಯ ಇರ್ಬೇಕಂತೆ. ತಿಂಗಳಿಗೆ ಹದಿನೈದು ಇಪ್ಪತ್ ಸಾವಿರ ದುಡಿದ್ರೆ ಸಾಲಲ್ಲ ಎಲ್ಲಾ ರೇಟ್ಗಳಲ್ಲಿ. ಇನ್ನ ಅಷ್ಟ್ರ ಒಳಗಡೆ ಇಟ್ಕೋಬೇಕು ಅಂದ್ರೆ ಹೆಂಗ್ ಸಾಧ್ಯ? ಹೊಸ ರೂಲ್ಸ್ ಅನ್ನ ತಂದಿದ್ದಾರೆ. ಸೊ ಅದ್ರ ಪ್ರಕಾರ ಇನ್ ಮುಂದೆ ನಾವು ನಡೀತೀವಿ. ಇಷ್ಟು ದಿನ ಸ್ಟ್ರಿಕ್ಟ್ ಆಗಿ ತಗೊಂಡಿರ್ಲಿಲ್ಲ, ಇವಾಗ ಯಾಕೆ ತಗೊಂಡಿದೀವಿ ಅಂತ ಕೂಡ ಹೇಳಿದ್ದಾರೆ. ಏನಿಲ್ಲ.